ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಅಬ್ಬಬ್ಬ, ಜಾತ್ರೆ ಅಂದ್ರೆ ಇಷ್ಟೊಂದು ಅಬ್ಬರಾನ. ಈ ಊರ ಜಾತ್ರೆಗೆ ಟ್ರಾಫಿಕ್ ಜಾಮ್ ಜಾಮ್. ಸಂಚಾರ ತಿಳಿಗೊಳಿಸಲು ಪೊಲೀಸರು ಹರಸಾಹಸ. ಪ್ರೀತಿಯ ಶಿಕ್ಷಕ ನಿವೃತ್ತಿ, ಬಿಕ್ಕಿ ಬಿಕ್ಕಿ ಅತ್ತ ಮಕ್ಕಳು. ಶಾಲೆಯಿಂದ ಹೋಗಬೇಡಿ ಎಂದು ಕೈ ಮುಗಿಯುತ್ತಿರುವ ಮಕ್ಕಳು. ಶಿಕ್ಷಕರು ಮಕ್ಕಳ ನಡುವಿನ ಬಾಂಧವ್ಯಕ್ಕೆ ಇದು ಸಾಕ್ಷಿ. ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಾರ್ಯ ಶ್ಲಾಘನೀಯ, ಜಿಲ್ಲಾಧಿಕಾರಿ ಪಿ ರವೀಂದ್ರ. ಪ್ರವಾಹದಲ್ಲಿ ಸಿಲುಕಿ ತೊಂದರೆಯಲ್ಲಿರುವವರಿಗೆ ಬಿಜೆಪಿ ಸ್ಪಂದಿಸಲಿ, ಅದು ಬಿಟ್ಟು ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದು ಸರಿ ಇಲ್ಲ, ಶಾಸಕ ಕೊತ್ತೂರು ಮಂಜುನಾಥ್. ರಾಜಕಾಲುವೆ ಮುಚ್ಚಿ ರಸ್ತೆ ಒತ್ತುವರಿ ಮಾಡಿ ಲೇಔಟ್ ನಿರ್ಮಾಣ, ಬಲಾಢ್ಯರ ಭೂದಾಹಕ್ಕೆ ರಾಜೀವ್ ಗಾಂಧಿ ಬಡಾವಣೆ ಸಂಪರ್ಕ ಕಡಿತ, ಒತ್ತುವರಿ ತೆರವುಗೊಳಿಸುವಂತೆ ನಿವಾಸಿಗಳು ಆಗ್ರಹ. ವಾರ್ತೆಗಳ ವಿವರ. ಅದೊಂದು ಊರಲ್ಲಿ ಹದಿನೆಂಟು ವರ್ಷಗಳ ನಂತರ ಜಾತ್ರೆ ಮಾಡಿದ್ದು, ಆ ಊರಿಗೆ ಬಾಡೂಟ ಸವಿಯಲು ಜನವೋ ಜನ. ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್, ಕಾರುಗಳು, ದ್ವಿಚಕ್ರ ವಾಹನಗಳು ಮುಂದಕ್ಕೆ ಹೋಗಲು ಆಗದೆ ಗಂಟೆಗಟ್ಟಲೆ ರಸ್ತೆಯಲ್ಲೇ ಕಾದು ಕುಳಿತ ಪರಿಸ್ಥಿತಿ. ಸಂಚಾರ ತಿಳಿಗೊಳಿಸಲು ಪೊಲೀಸರ ಹರಸಾಹಸ. ಯಾವ ಊರು ಅದು ಅಂತೀರಾ? ಈ ಸುದ್ದಿ ನೋಡಿ. ಇಲ್ಲಿ ನೋಡಿ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲಿ ನೋಡಿದ್ರೂ ಕಾರುಗಳೇ, ದ್ವಿಚಕ್ರ ವಾಹನಗಳೇ. ನಿಂತಲ್ಲೇ ನಿಂತು ಗಂಟೆಗಟ್ಟಲೆ ಕಾಯುತ್ತಿದ್ದಾರೆ. ಅದೇ ಕಾರಲ್ಲಿ ಫ್ಯಾಮಿಲಿಗಳ ಗೋಳಾಟ. ಕೊನೆಗೆ ವಿಧಿ ಇಲ್ಲದೆ ಕಿಲೋಮೀಟರ್ ಗಟ್ಟಲೆ ಕಾರಿಂದಿಳಿದು ನಡೆದು ಹೋಗುತ್ತಿದ್ದುದು ಸಾಮಾನ್ಯವಾಗಿತ್ತು. ಇದೆಲ್ಲ ನಡೆದಿದ್ದು Chikkaballapur ತಾಲೂಕು ಅಜ್ವಾರ ಗ್ರಾಮದಲ್ಲಿ. ಮೂರು ದಿನಗಳಿಂದ ಈ ಊರಲ್ಲಿ ಊರ ಗ್ರಾಮ ದೇವರುಗಳಿಗೆ ತಂಬಿಟ್ಟು ದೀಪ ಬೆಳಗಿ ಜಾತ್ರೆ ಮಾಡಿದ್ರು. ಹದಿನೆಂಟು ವರ್ಷಗಳ ನಂತರ ನಡೆದ ಜಾತ್ರೆಗೆ ಬೊಂಬಾಟ್ ಬಾಡೂಟದ ವ್ಯವಸ್ಥೆ ಮಾಡಲಾಗಿತ್ತು. ಇಂದು ನೆಂಟರಿಷ್ಟರು, ಬಂಧು ಬಳಗ, ಸ್ನೇಹಿತರಿಗೆ ಬಾಡೂಟಕ್ಕೆ ಆಹ್ವಾನಿಸಲಾಗಿತ್ತು. ಅಯ್ಯಪ್ಪ ಊರಿಗೆ ದಾಂಗುಡಿ ಇಟ್ಟ ಕಾರುಗಳು, ದ್ವಿಚಕ್ರ ವಾಹನಗಳಿಂದ ಗಂಟೆಗಟ್ಟಲೆ ರೋಡ್ ಜಾಮ್ ಜಾಮ್ ಆಗಿತ್ತು. ಪೊಲೀಸರು ನಿರೀಕ್ಷಿಸಿದಷ್ಟು ಕಾರು, ದ್ವಿಚಕ್ರ ವಾಹನಗಳು ಒಮ್ಮೆಲೆ ನುಗ್ಗಿಬಿಟ್ಟವು. ಸಂಚಾರ ತೆರವುಗೊಳಿಸಲು ಪೊಲೀಸರು ಹರಸಾಹಸ ಪಟ್ಟರೂ ಆಗ್ಲಿಲ್ಲ. ಕೊನೆಗೆ ಕಾರುಗಳಲ್ಲಿ ಬಂದಿದ್ದ ಫ್ಯಾಮಿಲಿ ಮೆಂಬರ್ಸ್, ರಾಜಕೀಯ ಮುಖಂಡರು, ಪೊಲೀಸರು, ಬಂಧು ಬಳಗ ನಡೆದುಕೊಂಡೇ ಕಿಲೋಮೀಟರ್ ಗಟ್ಟಲೆ ಸಾಗಿ ಊಟ ಮಾಡಿಕೊಂಡು ಹೋಗುತ್ತಿದ್ರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರೊಬ್ಬರ ನಿವೃತ್ತಿ ಸುದ್ದಿ ತಿಳಿದು ಮಕ್ಕಳು ಬಿಕ್ಕಿ ಬಿಕ್ಕಿ ಅತ್ತು ನಮ್ಮ ಶಾಲೆಯಿಂದ ಹೋಗಬೇಡಿ ಎಂದು ಕೈಮುಗಿದು ಬೇಡಿಕೊಳ್ಳುತ್ತಿರುವ ದೃಶ್ಯಗಳು. ಅಷ್ಟಕ್ಕೂ ಅದು ಎಲ್ಲಿ ನಡೆದಿದ್ದು ಅಂತೀರಾ? ಈ ಸುದ್ದಿ ನೋಡಿ.
ಗೌರಿಬಿದನೂರು ನಗರದ ನಾಗಯ್ಯ ರೆಡ್ಡಿ ಬಡಾವಣೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿನ ಶಿಕ್ಷಕ ಎನ್ ನಾಗರಾಜ್ ನಿವೃತ್ತಿಯಾದ ಕಾರಣ ಬೇಸರಗೊಂಡ ಮಕ್ಕಳು ತರಗತಿಯಲ್ಲೇ ಶಿಕ್ಷಕರನ್ನ ತಬ್ಬಿಕೊಂಡು ಶಾಲೆಯ ಮಕ್ಕಳು ಕಣ್ಣೀರಿಡುತ್ತಿದ್ದ ದೃಶ್ಯ ಕಂಡುಬಂತು. ನಿವೃತ್ತರಾದ ಶಿಕ್ಷಕರಿಗೆ ಶಾಲೆಯಿಂದ ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಿಕ್ಷಕ ವೃಂದದವರು ಎನ್ ನಾಗರಾಜ್ರವರಿಗೆ ಸನ್ಮಾನ ಮಾಡಿದರು. ಕಾರ್ಯಕ್ರಮ ಮುಗಿಸಿ ಕೊಠಡಿಯಿಂದ ಹೊರ ಬರುತ್ತಿದ್ದಂತೆಯೇ ಶಿಕ್ಷಕರನ್ನ ಬಿಗಿದಪ್ಪಿಕೊಂಡು ಕೈಮುಗಿದು ನಮ್ಮ ಶಾಲೆಯಿಂದ ಹೋಗಬೇಡಿ, ನೀವು ಇಲ್ಲಿಯೇ ಇರಿ ಎಂದು ಮಕ್ಕಳು ಕಣ್ಣೀರು ಹಾಕಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಎನ್ ನಾಗರಾಜರವರು ಮಾತನಾಡಿ, ಈ ಶಾಲೆಯಲ್ಲಿ ನಾನು ಎಂಟು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು ಈ ದಿನ ನಿವೃತ್ತಿ ಪಡೆದಿದ್ದೇನೆ. ಆದರೆ ಶಾಲೆ ಮಕ್ಕಳಿಂದ ದೂರ ಹೋಗುವುದರಿಂದ ತುಂಬಾ ಮನಸ್ಸಿಗೆ ನೋವುಂಟು ಮಾಡಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಅವ್ರು ಯಾಕೆ ಹತ್ರ ಅಂದರೆ ಅವ್ರಿಗೂ ನಮ್ಗೆ ಅಟ್ಯಾಚ್ಮೆಂಟ್ ಆಗಿತ್ತು. ಹಾಂ, ಪಾಠ ಮಾಡೋದ್ರಲ್ಲಿ ಅವ್ರ ಭಾವನೆಗಳು, ವರ್ತನೆಗಳು, ಆಮೇಲೆ ಅವ್ರನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೊತಿದ್ವಿ. ಹತ್ತು ವರ್ಷ ಆಯಿತು.
Pradeep, E news T V, Gauribidanur.
ಮಾನವೀಯ ಸೇವೆಗಾಗಿ ತೊಡಗಿಕೊಂಡಿರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ನಿರಂತರವಾಗಿ ರಕ್ತವನ್ನ ಪೂರೈಕೆ ಮಾಡುವುದರ ಜೊತೆಗೆ ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡು ಸತತವಾಗಿ ಚಿಕ್ಕಬಳ್ಳಾಪುರ ರೆಡ್ ಕ್ರಾಸ್ ಸಂಸ್ಥೆ ಪ್ರಶಸ್ತಿಯನ್ನು ರಾಜ್ಯ ಸಂಘದಿಂದ ಪಡೆಯುತ್ತಿರುವುದು ಶ್ಲಾಘನೀಯ ಎಂದು ರೆಡ್ ಕ್ರಾಸ್ ಸಂಸ್ಥೆ ಅಧ್ಯಕ್ಷರು ಆದ ಜಿಲ್ಲಾಧಿಕಾರಿ ಪಿ ರವೀಂದ್ರ ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವಾರ್ಷಿಕ ಸಾಮಾನ್ಯ ಸಭೆ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿ ರವೀಂದ್ರ, ದಿನದ ಇಪ್ಪತ್ನಾಲ್ಕು ಗಂಟೆಯೂ ರಕ್ತವನ್ನು ಪೂರೈಸುವಂತಹ ಶ್ರೇಷ್ಠವಾದ ಕೆಲಸ ಮಾಡುವುದರ ಜೊತೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿರುವ ಆಡಳಿತ ಮಂಡಳಿ ಸದಸ್ಯರು ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಾ ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿ, ಕೆವಿ ಶಿಕ್ಷಣ ಸಂಸ್ಥೆಗಳ ನವೀನ್ ಕಿರಣ್ ರವರು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿ ಎರಡು ಸಾವಿರದ ನೂರ ನಲವತ್ತೆಂಟು ಯೂನಿಟ್ ರಕ್ತವನ್ನು ಸಂಗ್ರಹಿಸಿರುವುದು ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ ಎಂದರು.
ಇವತ್ತು ರಕ್ತದಾನ ಅಂತಕ್ಕಂಥದ್ದು ಮಹಾದಾನ. ಅದ್ರ ಬೆಲೆ ಯಾರಿಗೆ ಗೊತ್ತಾಗುತ್ತಪ್ಪ ಅಂದ್ರೆ, ಆ ಸಂಕಷ್ಟಕ್ಕೆ ಒಳಗಾದಂಥವರಿಗೆ ಆ ಸಮಯಕ್ಕೆ ರಕ್ತ ಸಿಗದೆ ಹೋದ್ರೆ ಆ ಪ್ರಾಣವನ್ನು ಉಳಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ಈ ಒಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅಂತಕ್ಕಂಥದ್ದು ಏನಿದೆ, ಇದು ನಿಸ್ವಾರ್ಥ ಸೇವೆಯನ್ನ ಇದು ಮಾಡ್ಕೊಂತ ಬಂದಿದೆ. ಮೊನ್ನೆ ಕೆ ವಿ ಕ್ಯಾಂಪಸ್ ಅಲ್ಲೂ ಕೂಡ ಒಂದು ರಕ್ತದಾನ ಶಿಬಿರ ನಡೀತು. ಸುಮಾರು ಎರಡು ಸಾವಿರದ ನೂರ ನಲವತ್ತೆಂಟು ಯೂನಿಟ್ನಷ್ಟು ರಕ್ತ ಸಂಗ್ರಹ ಆಯಿತು. ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಅದು ದಾಖಲಾಗಿದೆ.
ಆರೋಗ್ಯ ಸಂಬಂಧಿತ ಮಾನವೀಯ ಸೇವೆಯಲ್ಲಿ ತೊಡಗಿ ಪ್ರತಿನಿತ್ಯ ನೂರಾರು ರೋಗಿಗಳ ಸಂಬಂಧಿಕರಿಗೆ ಜಿಲ್ಲಾಸ್ಪತ್ರೆ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆ ಬಳಿ ನೂರಾರು ಜನರಿಗೆ ಊಟ ನೀಡುತ್ತಾ ಬಡವರ ಹೊಟ್ಟೆ ತುಂಬಿಸುತ್ತಿರುವ ಮಾನಸ ಗ್ರೂಪ್ ಆಫ್ ಆಸ್ಪತ್ರೆಗಳ ಡಾಕ್ಟರ್ ಮಧುಕರ್ ಅವರಿಗೆ ರೆಡ್ ಕ್ರಾಸ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ದತ್ತು ಸ್ವೀಕಾರ ಕೇಂದ್ರದ ವ್ಯವಸ್ಥಾಪಕ ನಾರಾಯಣಸ್ವಾಮಿರವರು ತಂದೆ ತಾಯಿಗಳಿಗೆ ಬೇಡವಾದ ಮಕ್ಕಳ ಲಾಲನೆ ಪಾಲನೆ ಮಾಡುತ್ತಾ ಜೀವ ರಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರ ಸೇವೆಯನ್ನ ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅದೇ ರೀತಿ ಕಳೆದ ಇಪ್ಪತ್ತು ವರ್ಷಗಳಿಂದ ಖ್ಯಾತ ನರರೋಗ ಮತ್ತು ಮಾನಸಿಕ ತಜ್ಞರಾದ ಡಾಕ್ಟರ್ ವೆಂಕಟರಾಮಯ್ಯನವರು ಶಿಡ್ಲಘಟ್ಟದ ರಿಚ್ಮಂಡ್ ಫೆಲೋಶಿಪ್ ಸಂಸ್ಥೆಯಲ್ಲಿ ಮಾನಸಿಕ ಅಸ್ವಸ್ಥರು ಮತ್ತು ಮೂರ್ಛೆ ರೋಗಕ್ಕೆ ಒಳಪಡುವ ಜನರಿಗೆ ಉಚಿತ ಚಿಕಿತ್ಸೆ ನೀಡುತ್ತಿರುವುದು ಗುರುತಿಸಿ ಸನ್ಮಾನಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಲೆಕ್ಕಪತ್ರಗಳನ್ನು ಖಜಾಂಚಿ ಎಂ ಜೈರಾಮ್ ಮಂಡಿಸಿದ್ದು ಸಭೆ ಅನುಮೋದನೆ ನೀಡಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್, ಭಾರತೀಯ Red Cross chairman doctor Babureddy, doctor K P Srinivasamurthy, doctor Kodirangappa, Ravikumar ಮುಂತಾದವರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ. ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಪ್ರವಾಹ ಪರಿಸ್ಥಿತಿಗೆ ಸಿಲುಕಿ ತೊಂದರೆಯಲ್ಲಿ ಇರುವ ಜನರ ಸಮಸ್ಯೆಯನ್ನು ಆಲಿಸಿ ಬಿಜೆಪಿ ಪಕ್ಷ ಸಹಾಯವನ್ನು ಮಾಡುವ ಕೆಲಸ ಮಾಡಲಿ, ಅದು ಬಿಟ್ಟು ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿರುವುದು ಸರಿಯಲ್ಲ ಎಂದು ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿದರು. ಕೋಲಾರ ನಗರದ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಕೋಲಾರಕ್ಕೆ ಯಾವುದೇ ಅಭಿವೃದ್ಧಿ ಯೋಜನೆಗಳು ಬಂದಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಪತನವಾಗುತ್ತದೆ ಎಂಬ ಕನಸನ್ನು ಬಿಜೆಪಿ ಪಕ್ಷ ಕಾಣುತ್ತಿದೆ. ಬಿಜೆಪಿ ಪಕ್ಷವು ಲೋಕಸಭೆ ಚುನಾವಣೆಗೆ ಮುನ್ನ ಕಾಂಗ್ರೆಸ್ ಪಕ್ಷ ಪತನವಾಗುತ್ತದೆ ಎಂದು ಭವಿಷ್ಯ ನುಡಿದಿದ್ರು. ಆದರೆ ಅದು ಸಾಧ್ಯವಿಲ್ಲ.
ಸರ್ಕಾರದಿಂದ ತಪ್ಪಾಗಿದ್ದರೆ ಜನರಿಗೆ ಸರ್ಕಾರದ ತಪ್ಪುಗಳನ್ನು ತಿಳಿಸಬೇಕು, ಅದು ಬಿಟ್ಟು ಸರ್ಕಾರ ಪತನವಾಗುತ್ತದೆ ಎಂದು ಹೇಳುವುದು ಬಿಡಬೇಕು ಎಂದರು. ಜನರು ಮತ ನೀಡಿದ್ದಾರೆ, ಕೆಲಸ ಮಾಡಬೇಕು. ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಬಿಜೆಪಿ ಸರ್ಕಾರ ಪರಿಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಎಂಬ ವಿಚಾರಕ್ಕೆ ಮಾತನಾಡಿ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಎರಡು ಸಾವಿರದ ಎಂಟರಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರನ್ನ ಪರಿಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಎಂಬ ವಿಚಾರವೂ ಹೊಸದೇನಲ್ಲ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಒಂದಲ್ಲೊಂದು ವಿಚಾರಗಳಿಗೆ ಬೆಳಗಿನಿಂದ ಸಂಜೆಯವರೆಗೂ ಹೊಡೆದಾಡಿಕೊಂಡು ಸಂಜೆ ವೇಳೆಗೆ ಒಂದಾಗುವ ಪಕ್ಷಗಳು. ಈ ನಿಟ್ಟಿನಲ್ಲಿ ಅವರ ವಿರುದ್ಧ ಎಷ್ಟೇ ಮಾತನಾಡಿದ್ರೂ ಅಷ್ಟೇ ಎಂದರು.
ಇಲ್ಲ ಬಿಜೆಪಿನವರು ಅಂತ ಹೇಳಿದ್ರೆ ಅದು ಯಾವಾಗಲೂ ಗೊತ್ತಿರೋ ವಿಷಯನೇ ಅಲ್ಲ. ಇವಾಗ ಹೇಳ್ಬೇಕು, ಎಷ್ಟು ಸಲ ಹಂಗಾಗಿರೋದು ಅವ್ರಿಗೆ. ಯಡಿಯೂರಪ್ಪನವ್ರು ಏನು ಮಾಡಿದ್ರು, ಇಪ್ಪತ್ತು ತಿಂಗಳು ಕೊಡ್ತೀವಿ ಅಂತೇಳಿ ರಾಮಾಯಣ ಮಾಡಿ ಎಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೊಡೆದಾಡ್ಕೊಂಡು ಎಲ್ಲ ಮಾಡಿ ಏನೇನಾಯ್ತು ಅವ್ರದ್ದೆಲ್ಲ ಕತೆಗಳು. ಆವಾಗ ಗೊತ್ತಿತ್ತಲ್ಲ ಕುಮಾರಸ್ವಾಮಿ ಬಿಜೆಪಿ ಅವ್ರ ಕತೆ ಏನು ಅಂತ. ತಿರ್ಗಾ ಹೋಗಿ ಅವರಲ್ಲಿ ತಗೊಂಡ್ರೆ ಸೇಮ್ ಅದೇ ಆಗೋದು. ಮೊದಲು ಏನಾಗಿತ್ತು ಅವ್ರಿಗೆ ಎರಡ್ ಸಾವಿರದ ಎಂಟರಲ್ಲಿ ಏನಾಯ್ತು, ಎಂಟು ಇಂದ ಹದಿಮೂರವರೆಗೂ ಏನಾಯ್ತು ಅದೇ ಪರಿಸ್ಥಿತಿ ಇವಾಗಲೂ ಆಗೋದು ಅಷ್ಟೇ, ಬೇರೆ ಏನಿಲ್ಲ. ಹೊಸದೇನಲ್ಲ ಇದು, ಅದು ಹಳಬುದು. ಅವರಿಬ್ಬರು ಸ್ನೇಹ ಬಂದ್ಬಿಟ್ಟು ಹಳೆಯ ಸ್ನೇಹ ಇದು ಅವರೆಲ್ಲ. ಅವ್ರು ಆವಾಗ ಅವಾಗ ಹೆಂಗೆ ಸರ್ ಅವ್ರು
ಈ ಸಂದರ್ಭದಲ್ಲಿ ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್, ಕೆಯುಡಿಎ ಅಧ್ಯಕ್ಷ ಮಹಮ್ಮದ್ ಹನೀಫ್ ಅಧಿಕಾರಿಗಳು ಹಾಜರಿದ್ದರು. Satish, E news TV, Kolar.
ಅದನ್ನೆಲ್ಲ ಕೇಳಿ, ಡೀಟೇಲ್ ಕೇಳಿ ಅವ್ರನ್ನ ಕರೆದ್ಬಿಟ್ಟು.
ಬಲಾಢ್ಯರ ಭೂದಾಹಕ್ಕೆ ಬಲಿಪಶುಗಳು ಅಮಾಯಕ ಬಡವರು. ಬಹುತೇಕ ಬಡವರೇ ವಾಸವಾಗಿರುವ ರಾಜೀವ್ ಗಾಂಧಿ ಬಡಾವಣೆಯ ಸಂಪರ್ಕ ರಸ್ತೆ ಬಲಾಢ್ಯರಿಂದ ಒತ್ತುವರಿಯಾಗಿದೆ. ಇದರಿಂದ ಆಕ್ರೋಶಗೊಂಡ ರಾಜೀವ್ ಗಾಂಧಿ ಬಡಾವಣೆ ನಿವಾಸಿಗಳು ಒತ್ತುವರಿ ತೆರವು ಮಾಡಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದೊಡ್ಡಬಳ್ಳಾಪುರ ನಗರಸಭೆಯ ವಾರ್ಡ್ ನಂಬರ್ ಒಂದು ರಾಜೀವ್ ಗಾಂಧಿ ಬಡಾವಣೆ. ಮೂಲಭೂತ ಸೌಕರ್ಯಗಳ ಕೊರತೆಯಲ್ಲೂ ಈ ವಾರ್ಡ್ ಮೊದಲು ಎಂಬ ಹಣೆಪಟ್ಟಿ ಸಹ ಇದೆ. ನಗರದಿಂದ ರಾಜೀವ್ ಗಾಂಧಿ ಬಡಾವಣೆಗೆ ಸಂಪರ್ಕಿಸುವ ಹಳೆ ಮಧುಗಿರಿ ರಸ್ತೆ ಇದೆ. ದಾಖಲೆಗಳಲ್ಲಿ ಅರವತ್ತಾರು ಅಡಿಗಳ ಅಗಲದ ರಸ್ತೆ ಇರುವುದು ಮಾತ್ರ ಇಪ್ಪತ್ತು ಅಡಿಗಳು. ರಸ್ತೆ ಎರಡು ಬದಿಗಳು ಒತ್ತುವರಿಯಾಗಿ ಕಿರಿದಾದ ರಸ್ತೆಯಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ನಿತ್ಯ ಓಡಾಡುತ್ತಾರೆ. ಇದೀಗ ರಾಜಕಾಲುವೆ ಮುಚ್ಚಿ ರಾಜಾರೋಷವಾಗಿ ಲೇಔಟ್ ನಿರ್ಮಾಣ ಮಾಡಲಾಗುತ್ತಿದೆ. ರಾಜಕಾಲುವೆ ಬಂದ್ ಆಗಿರುವುದರಿಂದ ಮಳೆ ಬಂದಾಗ ಮಳೆ ನೀರು ಹರಿದು ಹೋಗದೆ ರಸ್ತೆಯಲ್ಲಿ ನಿಲ್ಲುತ್ತದೆ. ರಸ್ತೆಯಲ್ಲೇ ಕುಂಟೆ ನಿರ್ಮಾಣವಾಗಿ ರಾಜೀವ್ ಗಾಂಧಿ ಬಡಾವಣೆ ಸಂಪರ್ಕವೇ ಕಡಿತವಾಗಲಿದೆ. ರಸ್ತೆ ಮತ್ತು ರಾಜಕಾಲುವೆ ಒತ್ತುವರಿ ವಿಚಾರಕ್ಕೆ ಸಂಬಂಧಿಸಿದಂತೆ ನಗರಸಭಾ ಸದಸ್ಯ ಕಾಂತರಾಜು ಮಾತನಾಡಿ, ಯಾರಿಗೂ ತೊಂದರೆ ಕೊಡುವ ಉದ್ದೇಶ ನಮಗಿಲ್ಲ. ಈ ಹಿಂದಿನಿಂದಲೂ ರಾಜಕಾಲುವೆ ಮೂಲಕ ಮಳೆ ನೀರು ಹರಿದು ಹೋಗುತ್ತಿತ್ತು. ಈಗ ರಾಜಕಾಲುವೆ ಮುಚ್ಚಿ ಲೇಔಟ್ ನಿರ್ಮಾಣ ಮಾಡಲಾಗುತ್ತಿದೆ. ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸ್ಥಳ ಗುರುತಿಸುವ ತನಕ ಕೆಲಸ ಮಾಡಲು ಬಿಡುವುದಿಲ್ಲ ಎಂದರು.
ಈ ಜಾಗ ಹಿಂದೆ ಖಾಲಿ ಇತ್ತು, ಈ ಜಾಗ ಫುಲ್ ಖಾಲಿ ಇತ್ತು, ಇಲ್ಲಿ ಯಾವುದೂ ಒತ್ತುವರಿ ಆಗಿದ್ದಿಲ್ಲ. ಇತ್ತೀಚೆಗೆ ಯಾರೋ ಶ್ರೀಮಂತರು ಇದಕ್ಕೆ ಜಮೀನು ಸೈ ಸೈಟ್ ಇದು ಮಾಡ್ಕೊಂಡು ತೊಗೊಂಬಿಟ್ಟು ಇವಾಗ ಸೈಟ್ ಮಾಡೋಕ್ಕಿದ್ದಿದ್ದಾರೆ. ನಾಳೆ ಇವು ಮನೆಗಳು ನಿರ್ಮಾಣ ಆದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಮನೆ ಒಡೆಯೋಕ್ಕಾಗಲ್ಲ ಅಂತಾರಾಗ. ಆದ್ದರಿಂದ ಮನೆ ಕಟ್ಟುವಾಗ ಸೈಟ್ ಮಾಡೋದಕ್ಕೆ ಮುಂಚೆಯೇ ನಮಗೆ ಈ ಒಂದು ತೊಂದರೆನ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅದನ್ನೆಲ್ಲ ತೆರವುಗೊಳಿಸಿ ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಸಾವಿರಾರು ಜನ ಮಕ್ಕಳು ಇಲ್ಲಿ ಓಡಾಡ್ತಾರೆ. ಇವರೆಲ್ಲರಿಗೂ, ಯಾಕೆಂದರೆ ಈ ಇಂದಿನ ಪ್ರಜೆ ಪ್ರ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಸರ್ಕಾರನೂ ಘೋಷಣೆ ಘೋಷಣೆ ಮಾಡ್ತಾಯಿದೆ, ಎಲ್ಲ ಮಾಡುತ್ತೆ. ಎಲ್ಲದಕ್ಕೂ ದಾರಿ ಬಿಟ್ಕೊಡ್ಬೇಕು ಅಂತ ಸರ್ಕಾರನೇ ಹೇಳ್ಕೊಡ್ತಾ ಇದೆ. ಆ ದಾರಿನ ಇವತ್ತು ಬಿಟ್ಕೊಡ್ಬೇಕು ಅಂತ ನಾನು ಸಾರ್ವ
Guruprasad, E news T V, Doddaballapura.
ಹಿಂಗೆ ಹೋಗಿದೆ, ರಾಜಗಾಲುವೆ ಹೋಗಿದೆ. ಇವರೆಲ್ಲ ಒತ್ತುವರಿ ಮಾಡಿದರೆ ಇಲ್ಲಿ ನೀರು ಎಲ್ಲಿ ಹೋಗ್ಬೇಕು?
ದ್ವಿಚಕ್ರ ವಾಹನ ಮತ್ತು ಕಾರು ನಡುವೆ ನಡೆದ ಭೀಕರ ಅಪಘಾತದಲ್ಲಿ ಓರ್ವ ಸ್ಥಳದಲ್ಲೇ ಸಾವನ್ನಪ್ಪಿ ಮೂವರು ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಬಂಗಾರಪೇಟೆ ಪಟ್ಟಣದ ಕಾರಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮಂಗಳವಾರ ತಡರಾತ್ರಿ ಸಂಭವಿಸಿದೆ.
ಕೋಲಾರ ಜಿಲ್ಲೆ ಬಂಗಾರಪೇಟೆ ಪಟ್ಟಣದಿಂದ ಕಾರಹಳ್ಳಿ ಮಾರ್ಗದ ಕಡೆ ಬೈಕ್ನಲ್ಲಿ ನಾಲ್ವರು ಕುಡಿದ ಮತ್ತಿನಲ್ಲಿ ಜೋರಾಗಿ ಹೋಗುತ್ತಿದ್ದಾಗ ಎದುರು ಕಡೆಯಿಂದ ಬಂದ ಕಾರಿಗೆ ಡಿಕ್ಕಿ ಹೊಡೆದಿದ್ದಾರೆ. ಕಾರು ಅಪಘಾತ ನಡೆದು ಸುಮಾರು ಐನೂರು ಮೀಟರ್ ದೂರ ಬಂದು ನಿಂತಿದೆ. ಕಾರಿನ ಬಲಭಾಗ ಜಖಂಗೊಂಡಿದೆ. ಕಾರಿನ ಚಾಲಕ ಯಾರೆಂದು ತಿಳಿದು ಬಂದಿಲ್ಲ. ಇನ್ನು ಬೈಕ್ನಲ್ಲಿ ಕುಡಿದ ಮತ್ತಿನಲ್ಲಿದ್ದ ನಾಲ್ವರು ಯುವಕರು ಸ್ಥಳದಲ್ಲಿ ಗಂಭೀರವಾಗಿ ಗಾಯಗೊಂಡು ಒಬ್ಬರ ಮೇಲೆ ಒಬ್ಬರು ಬಿದ್ದಿದ್ರು. ಇವರ ಪೈಕಿ ಓರ್ವ ಯುವಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮತ್ತೊಬ್ಬನ ಕಾಲು ಕಟ್ಟಾಗಿ ಬಿದ್ದಿದೆ. ಉಳಿದ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು ಜೀವನ್ಮರಣ ಮಧ್ಯೆ ಹೋರಾಟ ನಡೆಸುತ್ತಿದ್ದಾರೆ. ಅಪಘಾತ ಸುದ್ದಿ ತಿಳಿದ ತಕ್ಷಣ ನಾಗರಿಕರು ಜಮಾವಣೆಗೊಂಡು ನಾಲ್ವರನ್ನು ಬಂಗಾರಪೇಟೆ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಕಾರಿನ ಚಾಲಕ ನಾಪತ್ತೆಯಾಗಿದ್ದಾನೆ. ಅಪಘಾತದಲ್ಲಿ ಒಳಗಾಗಿರುವ ಯುವಕರು ನೈಸ್ ರಸ್ತೆ ಕೆಲಸಗಾರರು ಎನ್ನಲಾಗಿದೆ. ಬಂಗಾರಪೇಟೆ ಇನ್ಸ್ಪೆಕ್ಟರ್ ನಂಜಪ್ಪ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿದ್ದು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. Satish, ENEWS TV, Kolar.
Gauribidanur taluk ಕಚೇರಿ ಮುಂಭಾಗದ ಹೋಟೆಲ್ ಒಂದರ ಬಳಿ ಜುಲೈ ಎಂಟರಂದು ನಿಲ್ಲಿಸಿದ್ದ ಕಾರಿನ ಕಿಟಕಿ ಗ್ಲಾಸ್ ಒಡೆದು ಕಾರಿನಲ್ಲಿದ್ದ ಹತ್ತು ಲಕ್ಷ ರು ಕಳವು ಮಾಡಿದ್ದ ಪ್ರಕರಣವನ್ನು ಗೌರಿಬಿದನೂರು ಪೊಲೀಸರು ಭೇದಿಸಿ ಆರೋಪಿ ಹಾಗೂ ಹಣವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಗಾಯತ್ರಿ ಮಂದಿರ ಬಡಾವಣೆಯ ವಾಸಿ, ಹಾಲಿ ಆಂಧ್ರದ ಅನಂತಪುರ ಭಾಗ್ಯನಗರದ ವಾಸಿ ವೇಣುಗೋಪಾಲ್ನನ್ನು ಪೊಲೀಸರು ಸೋಮವಾರ ಬಂಧಿಸಿ ಏಳು ಲಕ್ಷ ನಗದು ವಶಪಡಿಸಿಕೊಂಡಿದ್ದಾರೆ. ಕೊರಟಗೆರೆ ತಾಲೂಕಿನ ತೊಗರಿಘಟ್ಟದ ವಾಸಿ ನಾರಾಯಣಪ್ಪ ಎಂಬುವರು ಜುಲೈ ಎಂಟರಂದು ತನ್ನ ಸ್ನೇಹಿತರೊಂದಿಗೆ ಕಲ್ಲುಡಿ ಗ್ರಾಮದ ಬಳಿ ಖರೀದಿಸಿದ ಜಮೀನು ನೋಂದಣಿ ಮಾಡಿಕೊಳ್ಳಲು ತಾಲೂಕು ಕಚೇರಿಯ ಉಪನೋಂದಣಾಧಿಕಾರಿ ಕಚೇರಿಗೆ ಆಗಮಿಸಿದರು. ಜಮೀನು ಮಾಲೀಕನಿಗೆ ಹಣ ಕೊಡಲು ಹತ್ತು ಲಕ್ಷ ರು ಬ್ಯಾಗ್ನಲ್ಲಿ ಕಾರಿನ ಹಿಂಬದಿಯ ಸೀಟಿನಲ್ಲಿ ಇರಿಸಿದ್ರು. ತನ್ನ ಸ್ನೇಹಿತನೊಂದಿಗೆ ಟೀ ಕುಡಿಯಲು ಪಕ್ಕದಲ್ಲಿದ್ದ ಗಣೇಶ್ ಹೋಟೆಲ್ಗೆ ತೆರಳಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ಗೌರಿಬಿದನೂರು ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ತಂಡ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಹಣ ಡ್ರಾ ಮಾಡಲು ನಾರಾಯಣಪ್ಪ ತೆರಳಿದ್ದ ಎಸ್ಬಿಐ ಬ್ಯಾಂಕ್ನ ಸಿಸಿ ಫುಟೇಜ್, ಗಣೇಶ್ ಹೋಟೆಲ್ ಬಳಿಯ ಸಿಸಿ ಫುಟೇಜ್ಗಳನ್ನು ಸಂಗ್ರಹಿಸಿಕೊಂಡು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅಲ್ಲೊಬ್ಬ ಅನುಮಾನಾಸ್ಪದ ರೀತಿಯ ವ್ಯಕ್ತಿ ಕಂಡುಬಂದಿದ್ದು, ಆತನ ಚಹರೆ ಹಿಡಿದು ತಮಿಳುನಾಡು, ಆಂಧ್ರಪ್ರದೇಶದ ನಗರಿ ಗ್ಯಾಂಗ್, ಕರ್ನಾಟಕದ ಭದ್ರಾವತಿ, ಕೊಪ್ಪ ಮುಂತಾದ ಕಡೆಗಳಲ್ಲಿ ಹುಡುಕಾಟ ನಡೆಸಿದರು. ಅನಂತಪುರ ಭಾಗ್ಯನಗರದಲ್ಲಿ ಆರೋಪಿ ವೇಣುಗೋಪಾಲ್ ವಾಸವಾಗಿರುವ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು. ಕೊರಟಗೆರೆ ತಾಲೂಕಿನ ತೊಗರಿಘಟ್ಟದ ವಾಸಿ ನಾರಾಯಣಪ್ಪ ಜುಲೈ ಎಂಟರಂದು ಹತ್ತು ಲಕ್ಷ ರು ಕಳೆದುಕೊಂಡಿರುವ ಬಗ್ಗೆ ತಮ್ಮ ಕ್ಷೇತ್ರದ ಶಾಸಕರಾದ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ತಿಳಿಸಿದ್ದ. ಈ ಬಗ್ಗೆ ಜಿಲ್ಲಾ ಎಸ್ಪಿ ಅವರ ಬಳಿ ಗೃಹ ಮಂತ್ರಿಗಳು ವಿವರ ಕೇಳಿದ್ರು. ಆರೋಪಿಯನ್ನು ಹಣದ ಸಮೇತ ಗೌರಿಬಿದನೂರು ಪೊಲೀಸರು ಹಿಡಿಯುವಲ್ಲಿ ಯಶಸ್ಸು ಸಾಧಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಅವರನ್ನ ಮತ್ತು ಸಿಬ್ಬಂದಿಯನ್ನು ಗೃಹ ಸಚಿವರು ಅಭಿನಂದಿಸಿದ್ದಾರೆ. ಪ್ರತ್ಯೇಕವಾಗಿ ಗೌರಿಬಿದನೂರು ಸಿಪಿಐ ಕೆಪಿ ಸತ್ಯನಾರಾಯಣ ಅವರನ್ನ ದೂರವಾಣಿ ಮೂಲಕ ಅಭಿನಂದಿಸಿದ್ದಾರೆ. Pradeep, E news TV, Gauribidanur.
Chikkaballapur taluk ಕಚೇರಿ ಆವರಣದಲ್ಲಿ ನಡೆದ ಲೋಕಾಯುಕ್ತ ಸಾರ್ವಜನಿಕ ಅಹವಾಲು ಸ್ವೀಕಾರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಸಲ್ಲಿಸಿದ ಹದಿನೇಳು ಅರ್ಜಿಗಳಲ್ಲಿ ಹತ್ತು ಕಂದಾಯ ಇಲಾಖೆ ಸಂಬಂಧಪಟ್ಟಿದ್ದು, ಉಳಿದ ಅರ್ಜಿಗಳು ರಸ್ತೆ, ಪಿಂಚಣಿ ಇತರೆ ವಿಷಯಗಳಿಗೆ ಸಂಬಂಧಿಸಿದ್ದಾಗಿದೆ ಎಂದು ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ತಿಳಿಸಿದರು. Chikkaballapur ತಾಲೂಕು ಕಚೇರಿ ಆವರಣದಲ್ಲಿ ಲೋಕಾಯುಕ್ತ ಇಲಾಖೆಯಿಂದ ಸಾರ್ವಜನಿಕ ಅಹವಾಲು ಸ್ವೀಕಾರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಸುಮಾರು ಹದಿನೇಳು ಅರ್ಜಿಗಳು ಬಂದಿದ್ದು, ಬಹುತೇಕರು ಮೌಖಿಕ ದೂರುಗಳನ್ನು ಹೊತ್ತು ತಂದಿದ್ದರು. ಪ್ರಚಾರದ ಕೊರತೆಯಿಂದ ಸಾರ್ವಜನಿಕರ ಭಾಗವಹಿಸುವಿಕೆ ಎದ್ದು ಕಾಣುತ್ತಿದ್ದು, ಸಭೆಯಲ್ಲಿ ಬರೀ ಅಧಿಕಾರಿಗಳೇ ಹೆಚ್ಚಾಗಿ ಕುಳಿತಿದ್ದು ಕಂಡುಬಂದಿತು. ಆದರೆ ಬಂದಿದ್ದವರಲ್ಲಿ ಬಹುತೇಕರು ಕಂದಾಯ ಜಮೀನುಗಳಿಗೆ ಸಂಬಂಧಿಸಿದ ದೂರುಗಳನ್ನೇ ಹೊತ್ತು ತಂದಿದ್ದರು. ಕೆಲವರು ಚರಂಡಿ ಒತ್ತುವರಿ, ಪಿಂಚಣಿ ಮಾಡಿಸಿಕೊಡುವುದಾಗಿ ಅಧಿಕಾರಿಗಳು ಹಣ ಪಡೆದಿದ್ದಾರೆ ಎಂದು ದೂರು ಸಲ್ಲಿಸುತ್ತಿದ್ದರು. ಅರ್ಜಿ ಸ್ವೀಕರಿಸಿದ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾತನಾಡಿ, ಸ್ಥಳದಲ್ಲಿ ಮೂರು ಜನರ ದೂರು ಬಗೆಹರಿಸಲಾಗಿದೆ. ಉಳಿದ ಎಲ್ಲ ಅರ್ಜಿಗಳಿಗೆ ಏಳು ದಿನಗಳೊಳಗೆ ಪರಿಹಾರ ಸೂಚಿಸಲಾಗುತ್ತದೆ. ಸಂಬಂಧಿಸಿದ ಇಲಾಖೆಗಳಿಗೆ ಅರ್ಜಿಗಳನ್ನು ರವಾನಿಸಿ ಬಗೆಹರಿಸುವಂತೆ ಸೂಚಿಸಲಾಗಿದೆ ಎಂದು ತಿಳಿಸಿದರು.
ಹತ್ತೊಂಬತ್ತು ಅರ್ಜಿಗಳು ನಾವು ಸ್ವೀಕರಿಸಿದ್ವಿ. ಕಂದಾಯ ಇಲಾಖೆಗೆ ಹತ್ತು ಅರ್ಜಿ, ಸೊ ನಗರಸಭೆಗೆ ಆರು ಅರ್ಜಿ, ಇನ್ನು ಉಳಿದವು ಇತರ ಇಲಾಖೆ ಸಂಬಂಧಿಸಿದವು. ಅದರಲ್ಲಿ ಮೂರು ಅರ್ಜಿಯನ್ನು ನಾವು ಸ್ಥಳದಲ್ಲೇ ತಹಸೀಲ್ದಾರ್ ಜೊತೆಗೆ ಚರ್ಚೆ ಮಾಡಿ ಕಂದಾಯ ಇಲಾಖೆ ಸಂಬಂಧಿಸಿದಂಥ ಪೆನ್ಷನ್ನು, ಜನನ ಮತ್ತು ಮರಣ ಪ್ರಮಾಣ ಪತ್ರ ವಿತರಣೆ ಮಾಡೋದು, ಪಡಿತರಕ್ಕೆ ಸಂಬಂಧಿಸಿದಂತೆ ನಾವು ಅದನ್ನು ಇಲ್ಲೇ ವಿಲೇವಾರಿ ಮಾಡಿದ್ವಿ. Thank you.
ಸಭೆಯಲ್ಲಿ ತಹಶೀಲ್ದಾರ್ ಅನಿಲ್, ಇಒ ಮಂಜುನಾಥ್, ಪೊಲೀಸ್ ಇಲಾಖೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ನಾಗರಾಜ್, ಆರೋಗ್ಯ ಇಲಾಖೆ, ಪಿಂಚಣಿ ವಿಭಾಗದ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಈ ವರ್ಷದಿಂದಲೇ ಚಿಂತಾಮಣಿ ನಗರದಲ್ಲಿನ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಇಂಜಿನಿಯರಿಂಗ್ ಕಾಲೇಜು ಆರಂಭವಾಗಲಿದ್ದು, ಆಗಸ್ಟ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳ ಒಳಗಾಗಿ ದಾಖಲಾತಿಗಳು ಪೂರ್ಣಗೊಳ್ಳಲಿವೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು.
ಚಿಂತಾಮಣಿ ತಾಲೂಕು ವೈಜಾಕೂರಿನಲ್ಲಿ ಹಮ್ಮಿಕೊಂಡಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಪಾಲ್ಗೊಂಡು ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಚಿಂತಾಮಣಿ ನಗರದಲ್ಲಿನ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಈ ವರ್ಷದಿಂದಲೇ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ನಾಲ್ಕು ವಿಭಾಗಗಳಲ್ಲಿ ಒಂದು ವಿಭಾಗಕ್ಕೆ ಅರವತ್ತು ವಿದ್ಯಾರ್ಥಿಗಳಂತೆ ತಾತ್ಕಾಲಿಕವಾಗಿ ಆರಂಭವಾಗಲಿದೆ. ಈಗಾಗಲೇ ಕನ್ನಂಪಲ್ಲಿ ಯಾದವ ಹಾಸ್ಟೆಲ್ ಹಿಂಭಾಗದಲ್ಲಿ ಎರಡೂವರೆ ಎಕರೆ ಜಮೀನು ಮಂಜೂರು ಮಾಡಿ ಕಾಲೇಜಿನ ವಿನ್ಯಾಸ ರೆಡಿ ಮಾಡಲಾಗಿದ್ದು, ಅದಕ್ಕೆ ಅನುದಾನ ಒದಗಿಸುವ ಕೆಲಸ ನಡೆಯುತ್ತಿದೆ. ಆದಷ್ಟು ಬೇಗ ಸಂಪುಟದಲ್ಲಿ ಅನುಮೋದನೆ ಪಡೆದು ಮುಂದೆ ಟೆಂಡರ್ ಪ್ರಕ್ರಿಯೆ ಮುಗಿಸಿ ಕಾಮಗಾರಿ ಪ್ರಾರಂಭ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಆಗಸ್ಟ್ ತಿಂಗಳಿನಿಂದ ದಾಖಲಾತಿಗಳು ಆರಂಭವಾಗಿ ಅಕ್ಟೋಬರ್ ತಿಂಗಳಿಗೆ ಅಂತ್ಯವಾಗಲಿದೆ ಎಂದರು.
ವರ್ಷದಿಂದ ಚಿಂತಾಮಣಿಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜು, ಅಂದರೆ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜ್ ಅಂತಾರೆ, ಇದು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತದೆ. ಇದು ಈ ವರ್ಷ ನಾಲ್ಕು ವಿಭಾಗಗಳು ನಾಲ್ಕು ವಿಭಾಗಗಳಲ್ಲಿ computer science computer science artificial intelligence, machine learning ಎರಡನೇದು, ಮೂರನೇದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸು, ಮತ್ತು ಇನ್ನೊಂದು electrical and electrical and electronics engineering. So ಇದು ಮೂರು ನಾಲ್ಕು ವಿಭಾಗಗಳಲ್ಲಿ ಈ ವರ್ಷ ಅರವತ್ತು ಪ್ರವೇಶಾತಿ, ಒಂದೊಂದು ವಿಭಾಗಕ್ಕೆ ಒಟ್ಟು ಇನ್ನೂರ ನಲವತ್ತು ಪ್ರವೇಶಾತಿ ಇವತ್ತು ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಆವರಣದಲ್ಲಿ ಸ ತಾತ್ಕಾಲಿಕವಾಗಿ ಪ್ರಾರಂಭ ಆಗುತ್ತೆ. ನಾವು ಈಗಾಗಲೇ ಕನಂಪಲ್ಲಿ ಯಾದವ ಹಾಸ್ಟೆಲ್ ಎದುರುಗಡೆ ಸುಮಾರು ಹನ್ನೆರಡೂವರೆ ಎಕರೆಯಷ್ಟು ಜಮೀನು ನಾವು ಈಗ ಇಂಜಿನಿಯರಿಂಗ್ ಕಾಲೇಜ್ಗೆ ಕಟ್ಟುವಂಥದ್ದಕ್ಕೆ ಕೊಟ್ಟಿದ್ದೀವಿ. ವಿನ್ಯಾಸ ಎಲ್ಲ ರೆಡಿ ಇದೆ, ಅದಕ್ಕೆ ಅನುದಾನ ಒದಗಿಸುವಂಥ ಕೆಲಸ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನು ಸಂಪುಟದ ಮುಂದೆ ಅನುಮತಿಯನ್ನು ಪಡೆದು ಮುಂದೆ ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮಾಡಿ ಆದಷ್ಟು ಅದನ್ನು ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೀವಿ ನೂತನ ಕಟ್ಟಡ.
ಈ ಸಂದರ್ಭದಲ್ಲಿ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವತ್ಥನಾರಾಯಣ ಬಾಬು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಚಿನ್ನಪ್ಪ, ಸಂತೇಕಲ್ಲಹಳ್ಳಿ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. B Devappa, E news T V, Chintamani. ಸರ್ಕಾರಿ ಶಾಲೆಗಳ ಬೆಳವಣಿಗೆಗಾಗಿ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ. ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ರೆ ಹಾಗೂ ಶಿಕ್ಷಣ ಇಲಾಖೆಯ ಯೋಜನೆಯನ್ನ ಸದ್ಬಳಕೆ ಮಾಡಿದ್ರೆ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲದಂತೆ ಬೆಳವಣಿಗೆಯಾಗುತ್ತದೆ ಎಂದು ಶಾಸಕ ಸುಬ್ಬಾರೆಡ್ಡಿ ಹೇಳಿದರು. ಬಾಗೇಪಲ್ಲಿ ತಾಲೂಕಿನ ಕೊತ್ತಪಲ್ಲಿ ಹಾಗೂ ದೇವರಗುಡಿಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಹದಿಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ವೆಚ್ಚದಲ್ಲಿ ವಿವೇಕ ಯೋಜನೆಯ ಅನುದಾನ ಅಡಿಯಲ್ಲಿ ನಿರ್ಮಿಸಿದ ಎರಡು ಶಾಲಾ ಕೊಠಡಿಗಳನ್ನು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಉದ್ಘಾಟಿಸಿ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉನ್ನತಿಗೆ ಪ್ರೋತ್ಸಾಹಿಸಬೇಕು.
ಶಾಲೆಯ ಅಭಿವೃದ್ಧಿಯ ಜವಾಬ್ದಾರಿ ಪೋಷಕರು ಮತ್ತು ಶಿಕ್ಷಕರ ಮೇಲಿದ್ದು, ಶಾಲೆಯ ಕುಂದು ಕೊರತೆ ಇತರೆ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರು ಬಗೆಹರಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಮನ್ವಯ ಅಧಿಕಾರಿಗಳಾದ ಆರ್ ವೆಂಕಟಾರಾಮ್, ಮುಖ್ಯ ಶಿಕ್ಷಕ ವೇಣು, ಸಮಾಜ ಸೇವಕರಾದ ಅಪ್ಪಯ್ಯ ಶ್ರೀನಿವಾಸ್ ಬಾಬು, ಕಟ್ಟಡದ ಗುತ್ತಿಗೆದಾರ ಜಿಎನ್ ನಾಗರಾಜು ಮತ್ತಿತರರು ಹಾಜರಿದ್ದರು. ಸುಬ್ಬು, E news TV, Bagepalli. ಸರ್ಕಾರಿ ಕೆಲಸಗಳಲ್ಲಿ ನಿವೃತ್ತಿ ವರ್ಗಾವಣೆ ಸರ್ವೇ ಸಾಮಾನ್ಯವಾಗಿರುತ್ತದೆ. ಇರುವಷ್ಟು ದಿನ ಸಾಮಾನ್ಯ ಜನರಿಗೆ ಇಲಾಖೆ ಸೌಲಭ್ಯ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವುದರಲ್ಲಿರುವ ತೃಪ್ತಿ ಬೇರೊಂದಿಲ್ಲ ಎಂದು ನಿವೃತ್ತ ತಹಶೀಲ್ದಾರ್ ಶಿವರಾಜ್ ಅಭಿಪ್ರಾಯಪಟ್ಟರು.
ಪ್ರಶಂಸವನ್ನ ಪಡೆದಂತಹ ಅಧಿಕಾರಿಯಾಗಿದ್ದ
ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ತಹಶೀಲ್ದಾರ್ ಶಿವರಾಜ್ ಮಾತನಾಡಿ, ಸರ್ಕಾರಿ ಕೆಲಸಗಳಲ್ಲಿ ನಿವೃತ್ತಿ ವರ್ಗಾವಣೆ ಸರ್ವೇ ಸಾಮಾನ್ಯವಾಗಿರುತ್ತದೆ. ಇರುವಷ್ಟು ದಿನ ಸಾಮಾನ್ಯ ಜನರಿಗೆ ಇಲಾಖೆ ಸೌಲಭ್ಯ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವುದರಲ್ಲಿರುವ ತೃಪ್ತಿ ಬೇರೊಂದಿಲ್ಲ. ಸಕಾಲದಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಬಹಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ್ದ ಫಲವಾಗಿ ಇದೀಗ ಸಕಾಲದ ಸೇವೆಯಲ್ಲಿ ರಾಜ್ಯದಲ್ಲಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ವೇಳೆ ಕಂದಾಯ ಇಲಾಖೆ ಅಧಿಕಾರಿಗಳು, ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು ನಿವೃತ್ತಿ ಜೀವನ ಸುಖಕರವಾಗಿರಲೆಂದು ಆಶಿಸುತ್ತಾ ತಹಶೀಲ್ದಾರ್ ಶಿವರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸುವುದರ ಮೂಲಕ ಬೀಳ್ಕೊಡುಗೆ ನೀಡಿದರು. ಈ ವೇಳೆ ಗ್ರೇಡ್ ಟು ತಹಶೀಲ್ದಾರ್ ಉಷಾ, ಶಿರಸ್ತೇದಾರ ಭರತ್, ಉಪ ತಹಶೀಲ್ದಾರ್ ಚೈತ್ರ, ಆರ್ಐಗಳಾದ ಸುದೀಪ್, ಮಹೇಶಾಚಾರಿ, ಉಪೇಂದ್ರ, ಹನುಮಂತರಾಯಪ್ಪ, ಚುನಾವಣೆ ಶಿರಸ್ತೇದಾರ್ ರಮೇಶ್, ವಿಎಗಳು, ಕಂದಾಯ ಇಲಾಖೆ ಸಿಬ್ಬಂದಿಗಳಾದ ಮಹೇಶ್, ಮುಖಂಡರು ಇನ್ನಿತರರು ಹಾಜರಿದ್ದರು. Haider Sab, E news TV, Devanahalli.
ಯಶಸ್ವಿಗೊಳಿಸಲಿಕ್ಕೆ ಹಾಗೆ ಬಹಳ ಮನಪೂರ್ವಕ.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಜೈನ್ ಮಿಷನ್ ಆಸ್ಪತ್ರೆ ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಬೀಳ್ಕೊಡುಗೆ ಎಂಬುದು ನೇರವಾಗಿ ಹೃದಯವನ್ನು ತಟ್ಟುವ, ಮನಸ್ಸು ಭಾರವಾಗಿಸುವ ಕಾರ್ಯಕ್ರಮ. ಅದರಲ್ಲೂ ಶಾಲೆಗಾಗಿ ಮಕ್ಕಳಿಗೆ ಕಳಕಳಿಯ ಶಿಕ್ಷಣವನ್ನು ನೀಡುವುದರ ಜೊತೆಗೆ ಮಕ್ಕಳ ಪಾಲಕರ, ಊರ ಹಿರಿಯರ ಪ್ರೀತಿಗೆ ಪಾತ್ರರಾಗಿದ್ದ ಶಿಕ್ಷಕ ಪಿಎನ್ ನಾರಾಯಣಸ್ವಾಮಿರವರ ಸೇವೆ ನಿಜಕ್ಕೂ ಮಾದರಿಯಾದದ್ದು ಎಂದು ಗಂಟಂವಾರಿಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ರಾಮಸುಬ್ಬಮ್ಮ ಹೇಳಿದರು. ಬಾಗೇಪಲ್ಲಿ ತಾಲೂಕು ಗಂಟಂವಾರಿಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಪಿಎನ್ ನಾರಾಯಣಸ್ವಾಮಿ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಫಲಪುಷ್ಪ ಹಾಗೂ ಉಡುಗೊರೆ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ L Ravi, N N Sandhya, C Narayanaswamy, N N Srinivas, S Varalakshmi, ಸಿಬ್ಬಂದಿ ವರ್ಗ, ಎಚ್ಆರ್ ರಘುನಾಥ, ಸಿ ರಾಮಚಂದ್ರಪ್ಪ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.
ದೇವನಹಳ್ಳಿ ಪಟ್ಟಣದ ಪುರಸಭಾ ವ್ಯಾಪ್ತಿಯ ಹನ್ನೆರಡನೇ ವಾರ್ಡಿನಲ್ಲಿ ಇಪ್ಪತ್ತಾರನೇ ವರ್ಷದ ರಜತ ಜಾತ್ರಾ ಮಹೋತ್ಸವ ಅಂಗವಾಗಿ ಶಕ್ತಿ ದೇವತೆ ಶ್ರೀ ಅಣ್ಣಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಯಾದವ ಸಂಘದ ಮುಖಂಡ ಪಿಳ್ಳರಾಜು ಮಾತನಾಡಿ, ಊರಿನಲ್ಲಿ ದೇವರುಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಗ್ರಾಮ ದೇವರುಗಳನ್ನು ಪಟ್ಟಕ್ಕೆ ಕೂರಿಸಿ ದೇವರುಗಳಿಗೆ ವಿಶೇಷ ಪೂಜೆ ನೆರವೇರಿಸಲಾಗಿದೆ. ಊರಿನಲ್ಲಿ ಯಾವುದೇ ವಿಘ್ನಗಳು ಜರುಗದಂತೆ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಂತೋಷದ ಜೀವನ ಪ್ರತಿಯೊಬ್ಬರು ನಡೆಸಲೆಂದು ದೇವರುಗಳಲ್ಲಿ ವಿಶೇಷವಾಗಿ ಪ್ರಾರ್ಥಿಸಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಂಜುನಾಥ್, ಪುನೀತ್, ಮಹೇಶ್, ಮನೋಹರ್, ಮನೋಜ್, ಜಿತಿನ್ ಭಕ್ತಾದಿಗಳು ಇದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಬ್ಬಬ್ಬ, ಜಾತ್ರೆ ಅಂದ್ರೆ ಇಷ್ಟೊಂದು ಅಬ್ಬರಾನ. ಈ ಊರ ಜಾತ್ರೆಗೆ ಟ್ರಾಫಿಕ್ ಜಾಮ್ ಜಾಮ್, ಸಂಚಾರ ತಿಳಿಗೊಳಿಸಲು ಪೊಲೀಸರು ಹರಸಾಹಸ. ಪ್ರೀತಿಯ ಶಿಕ್ಷಕ ನಿವೃತ್ತಿ, ಬಿಕ್ಕಿ ಬಿಕ್ಕಿ ಅತ್ತ ಮಕ್ಕಳು, ಶಾಲೆಯಿಂದ ಹೋಗಬೇಡಿ ಎಂದು ಕೈ ಮುಗಿಯುತ್ತಿರುವ ಮಕ್ಕಳು, ಶಿಕ್ಷಕರು ಮಕ್ಕಳ ನಡುವಿನ ಬಾಂಧವ್ಯಕ್ಕೆ ಇದು ಸಾಕ್ಷಿ. ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಾರ್ಯ ಶ್ಲಾಘನೀಯ, ಜಿಲ್ಲಾಧಿಕಾರಿ ಪಿ ರವೀಂದ್ರ. ಪ್ರವಾಹದಲ್ಲಿ ಸಿಲುಕಿ ತೊಂದರೆಯಲ್ಲಿರುವವರಿಗೆ ಬಿಜೆಪಿ ಸ್ಪಂದಿಸಲಿ, ಅದು ಬಿಟ್ಟು ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದು ಸರಿ ಇಲ್ಲ, ಶಾಸಕ ಕೊತ್ತೂರು ಮಂಜುನಾಥ್. ರಾಜಕಾಲುವೆ ಮುಚ್ಚಿ ರಸ್ತೆ ಒತ್ತುವರಿ ಮಾಡಿ ಲೇಔಟ್ ನಿರ್ಮಾಣ, ಬಲಾಢ್ಯರ ಭೂದಾಹಕ್ಕೆ ರಾಜೀವ್ ಗಾಂಧಿ ಬಡಾವಣೆ ಸಂಪರ್ಕ ಕಡಿತ, ಒತ್ತುವರಿ ತೆರವುಗೊಳಿಸುವಂತೆ ನಿವಾಸಿಗಳು ಆಗ್ರಹ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.